ಅಲ್ಲಿ ಕಡೆ ಅಲ್ಲಿ ನಿಂತ್ಕೊ, ಅಲ್ಲಿ ನಿಂತ್ಕೊ. ಫೋಟೋ ಬರ್ಬೇಕು ನೀನು.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಅಲ್ಲಿ ಹೇಳ್ಬಿಡ್ತೀವಿ.
ಆಯ್ತು, ಸ್ವಲ್ಪ ಇದೆ.
ಮೇಡಮ್, ಇವ್ರದ್ದು ಮೇಡಮ್ ಹತ್ರ ಹೋಗಿ ಮೇಡಮ್, ಮೇಡಮ್ ಹತ್ರ ಹೋಗಿ.
ಅಲ್ಲೇ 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 ಇರು.
ಮನೆಯವರು ಹಾಗೆ ಹಾಂ.
ನೀನು ನಿಲ್ಕೋ. ಸ್ವಲ್ಪ ಹಿಂದೆ.
ಇನ್ನತ್ರ ಡಾಕ್ಟರ್, ಇನ್ನತ್ರ. ಅಮ್ಮ, ಇಲ್ಲಿ ನೋಡು, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ.
ಸ್ಟ್ರೈಟ್ ಆಗಿ, ಸ್ಟ್ರೈಟ್ ಆಗಿ, ಸ್ಟ್ರೈಟ್ ಆಗಿ.
ಬಿಡಿ ಬಿಡಿ ಹಂಗೆ.
ಒಂದು ನಿಮಿಷ, ಒಂದು ನಿಮಿಷ.
ಬರಲ್ಲ ಫೋಟೋಗಳು ನಂಗೆ, ಅದಕ್ಕೆ ಪ್ರಾಬ್ಲಮ್.
ಆ ಡಿ ಒ ಪಿನ್ ಕರ್ಬಿಡ್ರು.
D O P
Manjanna.
Camera ನೋಡಮ್ಮ, ಕ್ಯಾಮ್ರಾ ನೋಡಿ. ಡಾಕ್ಟರ್, ಕ್ಯಾಮ್ರಾ ನೋಡಿ ಎಲ್ಲ.
ಯಾರು? ಮಾಡ D O P.
Sir sir ಮಸ್ತ್ ಸರ್, ಕ್ಯಾಮ್ರಾ ಕ್ಯಾಮ್ರಾ ಸ್ವಲ್ಪ.
ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ನಮ್ಮ ಗೌರವ ವೆಂಕಟೇಶ್ ಮಾಸ್ಟ್ರದು ಪೈನ ಮೂರನೇ ಚಿತ್ರದ ನಿರ್ದೇಶನ ಇದು ಅವ್ರು ಮಾಡ್ತಾ ಇರೋದು. ಫಸ್ಟು ಲೇಡಿ ಟೈಗರ್ ಮಾಡಿದ್ರು, ನನ್ನ ಜೊತೆಗೆ ನಾನು ಫಸ್ಟು ಡೈರೆಕ್ಷನ್ನು ಮಾಡಿಸಿದ್ದು. ಸೊ ಸೆಕೆಂಡ್ ಕೊಕೇನ್ ಮಾಡಿದ್ದಾರೆ, ಇದು ಮೂರನೇ ಚಿತ್ರ ನಿರ್ದೇಶನ ಮಾಡ್ತಾ ಇದ್ದಾರೆ. ನಮ್ಮ ಬ್ಯಾನರ್ ಅವ್ರ ಥರ, ನಮ್ಮ ಫ್ಯಾಮಿಲಿಯವ್ರ ಥರ ಗೌರವ ವೆಂಕಟೇಶ್ ಮಾಸ್ಟ್ರು. ನಂದು ಯಾವುದೇ ಸಿನಿಮಾ ಸ್ಟಾರ್ಟ್ ಆದರೂ ಅವ್ರಿಗೆ ಫೈಟ್ಸು ಇದ್ದೇ ಇರುತ್ತೆ ಯಾವಾಗ್ಲೂ. ಸೊ ನಾವು ಕೂಡ ಶಾರ್ಟ್ಲಿ ಸಿನಿಮಾ ಮಾಡ್ತಾ ಇದ್ದೀವಿ ಜೊತೆಗೆ. ಈ ಪೈನಾ ಚಿತ್ರಕ್ಕೆ ಒಳ್ಳೇದಾಗಲಿ. ಈ ಪೈನಾ ಚಿತ್ರಕ್ಕೆ ಹಣ ಹಾಕಿರುವಂಥ ನಮ್ಮ ನಿರ್ಮಾಪಕರಿಗೆ ಗೋವಿಂದ ರಾಜು ಅವ್ರಿಗೂ ಒಳ್ಳೇದಾಗಲಿ, ಅವ್ರ ಹಣ ವಾಪಸ್ ಬರಲಿ.
ಗೋವಿಂದರಾಜು ವಿಕ್ರಾಂತ್ ಪ್ರೊಡಕ್ಷನ್.
ಯಾಕಂದ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಪ್ರತಿ ನಿರ್ಮಾಪಕರು ಕೂಡ ಸಿನಿಮಾ ಮಾಡೋಕ್ಕೆ ಎರಡು ಗುಂಡಿಗೆ ಬೇಕು ಇವಾಗ ಆಗ್ತಾ ಇರೋ ಬಿಸ್ನೆಸ್ ನೋಡಿದ್ರೆ. ಸೊ ಧೈರ್ಯ ಮಾಡಿ ಸಿನಿಮಾಕ್ಕೆ ಹಣ ಹಾಕಿ, ಅದರಲ್ಲೂ ಎಲ್ಲ ಹೊಸ ಪ್ರತಿಭೆಗಳನ್ನ ಪರಿಚಯಿಸ್ತಾ ಇದ್ದಾರೆ. ಆ ಹೊಸ ಪ್ರತಿಭೆಗಳಿಗೂ ಸಹ ಒಳ್ಳೇದಾಗಲಿ, ಅವ್ರಿಗೆ ಒಂದು ಒಳ್ಳೆ ಫ್ಯೂಚರ್ ಸಿಗಲಿ ಅಂತ ನಾನು ಆಶಿಸ್ತೀನಿ. ಎಲ್ರಿಗೂ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ಬೇಗ ಸಿನಿಮಾ ಶೂಟಿಂಗ್ ಫಿನಿಶ್ ಮಾಡಿ ಬೇಗ ತೆರೆ ಮೇಲೆ ಬರಲಿ. ಬಂದಾಗ ಹೇಳಿ, ಬಂದು ಸಿನಿಮಾ ನೋಡ್ತೀನಿ ಮಾಸ್ಟರ್. ಒಳ್ಳೇದಾಗಲಿ, ಆಲ್ the best ಎಲ್ಲರಿಗೂ. Thank you.
ನಮಸ್ತೆ. ನನ್ನ ಇದು ಮೂರನೇ ಚಿತ್ರ. ನಾನು ಮೇಡಮ್ ಅವ್ರನ್ನ ಒಂದು ಮಾತು ಕೇಳಿದ್ದೆ, ಯಾಕೆಂದರೆ ಆಷಾಢ ಇರೋದ್ರಿಂದ ನೆಕ್ಸ್ಟ್ ವೀಕ್ ಮಾಡೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಬಟ್ ಆಷಾಢ ನೆಕ್ಸ್ಟ್ ವೀಕ್ ಆಷಾಢ ಸ್ಟಾರ್ಟ್ ಆಗೋದ್ರಿಂದ ನಾನು ಮೇಡಮ್ ಅವ್ರಿಗೆ ಒಂದೇ ಒಂದು ಫೋನಲ್ಲಿ ಕಾಲ್ ಮಾಡಿದೆ. ಯಾಕೆಂದರೆ ನಾನು ಅವ್ರ ಫ್ಯಾಮ್ಲಿ ಫ್ರೆಂಡ್ ಥರ, ನಾನು ಅವ್ರ ಫ್ಯಾಮ್ಲಿಲಿ ನಾನು ಒಬ್ಬರು ಅಂದ್ಕೊಂಡೆ. ನಾನು ಅವ್ರಿಗೆ ಫೋನ್ ಮಾಡಿದಾಗ ಅವರು ಯಾವುದಕ್ಕೂ ಇಲ್ಲ ಅಂದೇ ಎಲ್ಲಿ ಯಾವಾಗ ಹೇಳಿ ಅಷ್ಟೇ ಅಂದರು. ಸೊ ಅದಕ್ಕೆ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ತುಂಬ ಜನ ನಾನು ಅಪ್ಸೆಟ್ ಮಾಡಿದೆ, ಬರ್ತೀನಿ ಬರ್ತೀನಿ ಅಪ್ರೋಚ್ ಮಾಡಿದ್ರು, ಬರ್ತೀನಿ ಅಂತ ಹೇಳಿದ್ರು, ಅದು ಬಂದಿಲ್ಲ. ಬಟ್ ಇಲ್ಲ ಬಂದಿಲ್ಲ ಅಂದರೆ ಹೇಳ್ಬೇಕು ಅದನ್ನು. ನನ್ನ ಒಂದು ಮಾತಿಗೆ ಬೆಲೆ ಕೊಟ್ಟು ಇಷ್ಟು ದೂರ ಬಂದಿರೋದಕ್ಕೆ ಅವ್ರು ನಾನು ತುಂಬ ಋಣ ಆಗಿರ್ತೀನಿ. ಸೊ ಪೈನಾ ಸಿನಿಮಾ ಇದು ಒಂದು ಆರ್ ಆರ್ ಸಿನಿಮಾ. ನಮ್ಮ ಡಾಕ್ಟರ್ ಲೀಲಾ ಮೋಹನ್ ಅವರು ಇಂಟ್ರೊಡಕ್ಷನ್ ಅಂದರೆ ನಾನು ಇಂಟ್ರೊಡಕ್ಷನ್ ಮಾಡಬೇಕಾಗಿಲ್ಲ, ಆಲ್ರೆಡಿ ಇಂಟ್ರೊಡಕ್ಷನ್ ಆಗ್ಬಿಟ್ಟಿದ್ದಾರೆ. ನಾಯಿದ ಎಚ್ಚರಿಕೆ ಅನ್ನೋದು ಇಂಟ್ರೊಡಕ್ಷನ್ ಆಗಿದ್ದಾರೆ. ಮೂರ್ನಾಲ್ಕು ಸಿನಿಮಾದಲ್ಲಿ ಮಾಡಿದ್ದಾರೆ. ಹಾಗೆಯೇ ಕೊಕೇನ್ ಸಿನಿಮಾದಲ್ಲೂ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿಸಿ ಮಾಡಿದ್ದಾರೆ. ಸೊ ಇದರ ಇಂಟ್ರೊಡಕ್ಷನ್ ಸುರಾಜ್ ಸುರಾಗ್ ಅಂತ ಈ ಒಂದು ಈ ಹುಡುಗನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸುರಾಗ್ ಅಂತ ಅವನಿಂದ ನೀವು ನಾಯಕನಾಗಿ ನಟ ನೋಡ್ತಿದ್ದಾರೆ. ಸೊ ಆಮೇಲೆ ನಮ್ಮ ಹೀರೋಯಿನಿಯಾಗಿ ಡೆವಿಲ್ ದೆವ ಇವರೇ ತೃಪ್ತಿ ಅಂತ.
ಇವ್ರು ರಿವೀಲ್ ಮಾಡಬಾರ್ದು ಯಾರು ಏನು ಅಂತ.
ಸೊ ಎಲ್ಲ ಇನ್ನೊಂದು ಹೇಳಿದೆ, ಅವರು ದೆವ, ಅವರು ಮಧು ಅಂತ.
ಏ ಪಾಪ ಹೇಳ್ಬಾರ್ದು.
ಎಲ್ಲರೂ ದೆವ್ವ ಅಂತ ಹೇಳ್ಬಿಡಿ ಹೋಗ್ಲಿ ಒಟ್ಟಿಗೆ.
ಸೊ ಇದು ಆರ್ ಆರ್ ಕಂಟೆಂಟು. ಒಂದು ಪೈನ ಅಂದರೆ ಅದು ಎಲ್ಲರೂ ಕನ್ಫ್ಯೂಷನ್ ಇದ್ದಾರೆ, ಪೈನ ಅಂದರೆ ಏನು ಏನು ಅಂತ. ಪೈನ ಅಂದರೆ ಮಗು, ಮಗು ಮೇಲೆ ಕತೆ ಆಗುತ್ತೆ. ಸೊ ಮಗುವಿಂದಲೇ ಕತೆ ಸ್ಟಾರ್ಟ್ ಆಗಿ ಕೊನೆಗೆ ಏನಾಗುತ್ತೆ ಸಿನಿಮಾ.
ಆ
ಯಾವಾಗ ಶುರುವಾಯಿತು ಸರ್?
ಇದು ಇವತ್ತಿಂದಲೇ ಶುರು, ಇವತ್ತಿನ ಶುರುವಾಗಿ ಒಂದೇ ಶುರುದಲ್ಲಿ ಮುಗಿಸ್ತಾ
ಮಗುನು ಆ್ಯಕ್ಟ್ ಮಾಡಿದ್ದ?
ಅಲ್ಲ ಸರ್, ಕತೆ ನೀವು ಯಾವಾಗ ಸ್ಟಾರ್ಟ್ ಮಾಡಿದ್ರಿ?
ಇದ್ದೀನಿ.
ಮಾಡಬೇಕು ಅಂತ ಅನ್ಕೊಂಡಿದ್ದು ಯಾವಾಗ? ಯಾವಾಗ ಮಾಡಬೇಕು ಅಂತ ಅನ್ಕೊಂಡಿದ್ದು ಯಾವಾಗ ಸ್ಟೋರಿ ಎಲ್ಲ?
ಯಾವುದನ್ನು ನಾನು ಮಾಡಿ ತ್ರೀ ಇಯರ್ಸ್ ಆಯಿತು.
ಸರ್, ಇದು ಮೂರನೇ ನಿರ್ದೇಶನ ನಿಮ್ಮದು. ಸರ್, ಹೇಗಿದೆ ಸರ್ ಇದು ಪ್ರಿಪ್ರೇಷನ್?
ಬಟ್ ಎಲ್ಲ ಇದು ಸ್ವಲ್ಪ ಸಿ ಜಿ ವರ್ಕು ಸಿನಿಮಾದಲ್ಲಿ ಜಾಸ್ತಿ ಇದೆ, ತುಂಬ ರಿಸ್ಕಿ ಪ್ರಿಪ್ರೇಷನ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಯೋಗರಾಜ್ ಭಟ್ರು, ಸಾಧು ಕೋಕಿಲ, ರಂಗಣ್ಣರು ಮಾಡ್ತಿದ್ದಾರೆ. ಸೊ ಅವ್ರನ್ನೆಲ್ಲ ನಾನು ಡೇಟ್ಗಳು ತೊಗೊಂಡಿದ್ದೀನಿ, ಅವರೆಲ್ಲ ಓಕೆ ಹೇಳಿದ್ದಾರೆ. ಸೊ ಅವ್ರದ್ದೆಲ್ಲ ನೆಕ್ಸ್ಟ್ ಶೆಡ್ಯೂಲ್ ಅಂದರೆ ಒಂದನೇ ತಾರೀಕು ಮೇಲೆ ಅಲ್ಲಿ ವೇಟ್ ಮಾಡಿದ್ದಾರೆ. ಸೊ ಈಗ ಹೀರೋ ಹೀರೋಯಿನ್ ಏನಿದೆಯೋ ಅದನ್ನು ಶೂಟ್ ಮಾಡ್ಕೊಂಡು
ಶೂಟಿಂಗ್ ಎಲ್ಲೆಲ್ಲಿ ಪ್ಲ್ಯಾನ್ ಮಾಡಿದ್ದೀರಾ ಸರ್?
ಸೊ ಚಿಕ್ಕಮಗಳೂರು ಶೂಟಿಂಗು, ಬೆಂಗಳೂರು.
ಈ ಕಥೆ ಮಾಡ್ಬೇಕಂತ ಯಾಕೆ ಅನಿಸ್ತು ಹಾರರ್ ಜಾನರಲ್ಲಿ?
ಸೊ ಇದು ಕಂಟೆಂಟ್ ತುಂಬ ಚೆನ್ನಾಗಿತ್ತು. ಅಂದರೆ ಆ ಒಂದು ಮಗು ಮೇಲೆ ಹೋಗೋ ಕಂಟೆಂಟು. ಸೊ ಎಲ್ಲರೂ ಮಾಡಿರ್ತಾರೆ, ಬಟ್ ಇದು ಮಗುವಿಂದ ಆಗೋ ಕಂಟೆಂಟಿಂದ ಸೊ ಕ ತುಂಬ ಕತೆ ಇದಾಗಿದ್ದರಿಂದ ಅದನ್ನು ಇಷ್ಟಪಟ್ಟೆ.
ಆ ಮಗು ಅದೇನಾ?
ಇದೇ ಮಗು.
ಓಕೆ. ಸೊ ನೀವು ಫೈಟ್ ಮಾಸ್ಟರೇ ಆಗಿರೋದ್ರಿಂದ
ಎಕ್ಸ್ಕ್ಯೂಸ್ ಮೀ, ನನಗೆ ಫಿಲಮ್ ಚೇಂಬರ್ ಮೀಟಿಂಗ್ ಇರೋದ್ರಿಂದ ನಾನು ಅರ್ಜೆಂಟಾಗಿ ಹೊರಡ್ತಾ ಇದ್ದೀನಿ, ಕ್ಷಮೆ ಇರಲಿ.
ಮೇಡಮ್ ಅವರು ಮೀಟಿಂಗ್ ಹೋಗ್ಬೇಕು.
Thank you.
Sir, ಇದು ಫೈನಲ್ ಪಾತ್ರಧಾರಿ ಫುಲ್ ಸಿನಿಮಾ ಇರುತ್ತಾ ಹೇಗೆ ಸರ್? ಸಿನಿಮಾದಲ್ಲಿ ಮಗು ಪಾತ್ರ ಫುಲ್ ಇರುತ್ತಾ ಇಲ್ಲ ಒಂದಷ್ಟು ಬಂದು ಹೋಗುತ್ತೆ?
ಇಲ್ಲ, ಫುಲ್ ಇರಲ್ಲ ಸಿನಿಮಾ. ಮಗು ಬರೋದೇ ಕ್ಲೈಮ್ಯಾಕ್ಸ್. ಸೊ ಅದಕ್ಕೆ ಮೊದಲು ಏನಾಗಿರುತ್ತೆ, ಏನೇನಾಗುತ್ತೆ ಅನ್ನೋದೇ ಅದನ್ನು ಮುಖ್ಯವಾಗಿ ರಾಮಕೃಷ್ಣ ಪ್ರೊಡಕ್ಷನ್ ಅವರು ನನ್ನ ಬೆನ್ನೆಲುಬಾಗಿದ್ದಾರೆ.
ಸ್ಟೋರಿ.
ಆಮೇಲೆ ಗೋವಿಂದ ಅವರು ನನ್ನ ಜೊತೆ ಕೈಗೂಡಿ ನನ್ನ ನನ್ನ ನಮ್ಮ ಹುಡುಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಎರಡು ಸಾವಿರದ ಏಳರಿಂದ ನನ್ನ ಜೊತೆಲಿದ್ದವರು. ಆಮೇಲೆ ಇವತ್ತು ಅವ್ರು ಒಳ್ಳೆ ಇದಾಗಿ ಒಂದು ಸಿನಿಮಾ ಮಾಡಬೇಕು ಅನ್ನೋ ಜೊತೆ ಸೇರಿದ್ದಾರೆ. ಸೊ ಅವ್ರಿಗೂ ನಾನು ಆಗಲಿ ಅಂತ ಅವ್ರು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಲೀಲಾ ಮೋಹನ್ ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರತ್ತೆ ಅಂತ ಅನ್ಕೊತೀನಿ. ತುಂಬ ಪ್ರೆಸ್ ಮೀಟ್ಗಳು ಇದನ್ನೇ ಹೇಳ್ತಾ ಇರ್ತೀನಿ, ಸೊ ಮತ್ತೆ ಮತ್ತೆ ಪರಿಚಯ ಆಗಲಿ ಅಂತ. ಆಮೇಲೆ ಮೊದಲನೇದಾಗಿ ನಿಮ್ಮ ಅಮೂಲ್ಯವಾದ ಸಮಯನ ನಮ್ಮ ಜೊತೆ ನೀವು ಇವತ್ತು ಸ್ಪೆಂಡ್ ಮಾಡ್ತಾ ಇರೋದು ತುಂಬ ಧನ್ಯವಾದಗಳು. ಸ್ವಲ್ಪ ತಡ ಆಯಿತು ಅಲ್ವಾ ಮಾಸ್ಟರ್, ಸ್ವಲ್ಪ ಲೇಟ್ ಆಯಿತು, ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ಇವಾಗ ನನ್ನ ಬಗ್ಗೆ ಆಲ್ರೆಡಿ ಮಾಸ್ಟರ್ ಹೇಳಿದ್ದಾರೆ, ಆಮೇಲೆ ಸಿನಿಮಾ ಬಗ್ಗೆನೂ ಹೇಳಿದ್ದಾರೆ. ಸೊ ಇದೊಂದು ಸಸ್ಪೆನ್ಸ್ ಒಂದು ಥ್ರಿಲ್ಲರ್ ಹರರ್ ಥರ ಕಂಟೆಂಟ್ ಇರುವಂಥ ಮೂವಿ. ನೀವು ತುಂಬ ಭಯಾನಕವಾಗಿ ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಇದು ಖಂಡಿತ ಥಿಯೇಟ್ರಲ್ಲಿ ನೋಡುವಂಥ ಸಿನಿಮಾ. ಥಿಯೇಟರ್ಗೆ ಬರಬೇಕು, ನೋಡಬೇಕು. ಈಗ ಮೊಬೈಲಲ್ಲಿ ನೋಡೋದು ಅದು ಅಷ್ಟು ಎಫೆಕ್ಟ್ ಕಾಣಲ್ಲ ಅಂತ ನನಗೆ ಅನಿಸುತ್ತೆ. ಏನು ಮಾಸ್ಟರ್, ಇವಾಗ ಓ ಟಿ ಟಿ ಅಂದರೆ ಈಗ ನಮಗೆಲ್ಲ ಗೊತ್ತಿದೆ, ಈಗ ಓ ಟಿ ಟಿ ಅಂದರೆ ಇವಾಗ ಆಲ್ಮೋಸ್ಟು ಎಲ್ಲ ಮೂವೀಸು ಓ ಟಿ ಟಿಯಲ್ಲಿ ರಿಲೀಸ್ ಆಗೋದ್ರಿಂದ ಥಿಯೇಟರ್ಗೆ ಯಾರೂ ಬರ್ತಾ ಇಲ್ಲ, ನಮ್ಮ ಕನ್ನಡ ಸಿನಿಮಾ ಗೆಲ್ತಾ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್
ಸೊ ಕನ್ನಡ ಸಿನಿಮಾನ ಉಳಿಸ್ಬೇಕು. ನಾವು ಕರೆಕ್ಟಾಗಿ ಕಂಟೆಂಟ್ ಪ್ಲ್ಯಾನ್ ಮಾಡಿ ತೆಗೆದ್ರೆ ನೀವೆಲ್ಲನೂ ಬರ್ತೀರಾ ಅಂತ ನಮಗೆ ಗೊತ್ತು. ನಮ್ಮ ಕನ್ನಡ ಜನ ಯಾವತ್ತೂ ನಮ್ಮನ್ನು ಬಿಡೋದಿಲ್ಲ, ಸಿನಿಮಾಗೆ ಯಾವತ್ತೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಪರಭಾಷೆಯ ಚಿತ್ರಗಳು ನೋಡಿದ್ರೂ ಕೂಡ ನಮ್ಮ ಕನ್ನಡ ಸಿನಿಮಾನ ಯಾವತ್ತೂ ಯಾರೂ ಬಿಟ್ಟಿರಲಿಲ್ಲ. ಸೊ ಹಾಗಾಗಿ ನಮ್ಮ ಕನ್ನಡ ಸಿನಿಮಾನ ಈಗ ಯಶ್ ಅವರು ಹೇಳ್ದಂಗೆ ಪ್ಯಾನ್ ಇಂಡಿಯಾ ಅಲ್ಲ, ಪ್ರಪಂಚದಲ್ಲೇ ಕರ್ಕೊಂಡು ಹೋಗ್ಬೇಕು, ತೊಗೊಂಡು ಹೋಗ್ಬೇಕು ಅನ್ನೋ ಲೆವೆಲ್ಗೆ ನಾವು ಸಿನಿಮಾಗಳನ್ನ ತೆಗಿಬೇಕು. And we will plan it according to that also. ಆಮೇಲೆ ಇನ್ನೊಂದು ಏನಂತಂದರೆ, ಇವಾಗ ಓ ಟಿ ಟಿ ಸೀರೀಸಲ್ಲಿ ತುಂಬ ಜನ ಇವಾಗ ಪ್ಯಾಷನೇಟ್ ಅಂದರೆ ಇವಾಗ ಕೊರಿಯನ್ ಮೂವೀಸ್ ಅಂತ ಹೇಳ್ತಾರೆ. ಸೊ ಅದೇ ಥರ ನಮ್ಮ ಕನ್ನಡ ಮೂವೀಸನ್ನು ಇಡೀ ಪ್ರಪಂಚನೂ ನೋಡಬೇಕು. ಯಾವ ಮೂವಿ ಅಂದರೆ ಕನ್ನಡ ಮೂವಿ ಅಂತ ಹೇಳಬೇಕು. ಈಗ ಯಾವ ಥರ ಇವಾಗ ಕೊರಿಯನ್ ಮೂವೀಸ್ ಅಂತ ಹೇಳ್ತೀವಿ. ಆಮೇಲೆ ಮೂವಿ ಮ್ಯಾಟರ್ಗೆ ಬಂದಾಗ ನಮ್ಮ Chirag is new entry, but is very well prepared. Master ತುಂಬ ಟ್ರೈನಿಂಗ್ ಕೊಟ್ಟಿದ್ದಾರೆ. ಆಲ್ರೆಡಿ ಫೈಟ್ ಮಾಸ್ಟರ್ ಆಗಿರೋದ್ರಿಂದ ಫೈಟು ಕೂಡ ಹೇಳ್ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ. ಆಮೇಲೆ ಮಧುಶ್ರೀ, ಆಮೇಲೆ ನಮ್ಮ ಗೋವಿಂದ್ ಸರು, ಇವರಿಲ್ಲ ಅಂದರೆ ನಮ್ಗೆ ಯಾರೂ ಇಲ್ಲ. ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸರ್ ಇಲ್ಲ ಅಂದರೆ ಯಾರೂ ಇಲ್ಲ.
ಆಟ
ಆಮೇಲೆ master is a back support for us master. ಆಮೇಲೆ Trupti, she is a very passionate girl. ಆಮೇಲೆ ಮಾಸ್ಟರ್ ನನಗೆ ತುಂಬ ವರ್ಷದಿಂದ ಪರಿಚಯ, ಆಲ್ಮೋಸ್ಟ್ ಏಳೆಂಟು ವರ್ಷದಿಂದ ಪರಿಚಯ ಮಾಸ್ಟರ್ ನನಗೆ.
ನಿಮ್ಮ ರೋಲ್ ಯಾವ ಥರ ಇದೆ ಇದರಲ್ಲಿ?
ಮೊದಲಿಂದ ಕೂಡ
ನಿಮ್ಮ ರೋಲ್ ಯಾವ ಥರ ಇದೆ?
ನಾನೇ ಹೀರೋ ಮೇಡಮ್.
ನಿಮ್ಮ ಪಾತ್ರ ಹೇಗಿದೆ?
ಅದೇ ಯಾವ ಥರ ಎಕ್ಸ್ಪ್ಲೈನ್ ಮಾಡಿ.
ನಾನು ಮತ್ತು ನಮ್ಮ ಚಿರಾಗ್. ಪಾತ್ರದ ಬಗ್ಗೆ ಅಂದರೆ ಇವಾಗ ಅದನ್ನು ಮಾಸ್ಟರ್ ಹೇಳಿದ್ರೇ ಚೆನ್ನಾಗಿರುತ್ತೆ ಅಂತ, ಯಾಕಂದರೆ because is the director. ನಾನು ಹೇಳೋದಕ್ಕಿಂತನೂ ಮಾಸ್ಟರ್ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ.
ಇದ್ರಲ್ಲಿ ಯಾರಾದರೂ ಹೇಳಿ.
ಪಾತ್ರ ಬಂದು ಸಸ್ಪೆನ್ಸ್. ಯಾಕೆಂದರೆ ಇದರಲ್ಲಿ ಇಬ್ಬರು ನಾಯಕರು ಇರೋದ್ರಿಂದ ಸೊ ಯಾರು ಡೆವಿಲ್ ಯಾರು ಡೆವಿಲ್ ಇರೋದ್ರಿಂದ ಕನ್ಫ್ಯೂಷನ್ ಇರುತ್ತೆ. ಬಟ್ ಸಿನಿಮಾ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ, ಓ ಆ್ಯಕ್ಚುಲಿ is A devil ಅಂತ. ಯಾಕಂದರೆ ಇಬ್ಬರು ಹೀರೋ ಇರೋದ್ರಿಂದ ನಾನು ಸೊ ಇಬ್ಬರು ಹೀರೋಗೂ ಒಂದೇ ಪ್ರಿಫರೆನ್ಸ್ ಕೊಟ್ಟಿದ್ದೀನಿ. ಇವ್ರು ಜಾಸ್ತಿ ಅವ್ರು ಕಮ್ಮಿ ಇಲ್ಲ, is a equal character. So ಅದು ಸಸ್ಪೆನ್ಸ್ ಆಗಿಟ್ಟಿದ್ದೀನಿ.
ಸರ್, ಇದಕ್ಕೆ ಎರಡು ಪಾತ್ರ ಬೇಕಾ?
ಹೌದು, ಎರಡು ಪಾತ್ರ ಇದೆ, ಎರಡು ಪಾತ್ರ ಇದೆ.
ಸರ್, ಒಂದೇ ಲ್ಯಾಂಗ್ವೇಜಲ್ಲಿ ಇದೆ ಇಲ್ಲ ಮಲ್ಟಿ ಲ್ಯಾಂಗ್ವೇಜ್ ಪ್ಲಾನ್ ಮಾಡಿ?
ಇಲ್ಲ, ನಾನು ತೆಲುಗು ಕನ್ನಡ ಮಾಡ್ತಾ ಇರೋದು. ಇದು ತೆಲುಗು ಕನ್ನಡ ಎರಡು ಲ್ಯಾಂಗ್ವೇಜಲ್ಲಿ ಮಾಡ್ತಾ ಇದ್ದೀನಿ.
ಇವ್ರ ಕ್ಯಾರೆಕ್ಟರೈಸೇಷನ್ ಯಾವ ಥರ ಇದೆ ಅಂದರೆ ಕಾಲೇಜ್ ಸ್ಟೂಡೆಂಟಾ ಅಥವಾ ವರ್ಕಿಂಗಾ?
Not is a college student, is a family. ಅಂದರೆ ಒಂದು ಹೆಂಡತಿ ಗಂಡ, ಒಂದು ಲವರು, ಹುಡುಗ ಹುಡುಗಿ. ಸೊ ಬಂದಾಗ ಆ ಮನೇಲಿ ಏನು ನಡೆಯುತ್ತೆ ಅನ್ನೋದೇ ಕತೆ.
ನನ್ನ ಹೆಸರು Govindaraju, D S S Govindaraj ಅಂತಾರೆ, ದೇವನಹಳ್ಳಿ. ಮಾಸ್ಟರ್ ಹತ್ರ ನನಗೆ ಹದಿನೈದು ವರ್ಷ ಸ ಹದಿನೈದು ಹದಿನಾಲ್ಕು ವರ್ಷ, ಎರಡು ಸಾವಿರದ ಏಳರಲ್ಲಿ ಬಂದೆ. ನಾನು ಹೆಂಗೆ ಬಂದಿರೋದಂದರೆ, ಒಂದು ಕ್ಲಾಸ್ ಆಗಿ ಅವ್ರ ಫೈಟ್ ಮಾಸ್ಟರ್ ಆಗಿ ನಾನು ಕ್ಲಾಸ್ ಒಂದು ಶಿಷ್ಯನ ಥರ ಬಂದೆ. ಆ ಶಿಷ್ಯನ ಥರ ಬಂದಿರೋ ಇವ್ರ ಮಟ್ಟಕ್ಕೆ ತಗೊಂಡು ಪ್ರೊಡ್ಯೂಸರ್ ಆಗಿದೆ ಅಂದರೆ ಅದು ದೇವ್ರ ಕೃಪೆ, ಆಯಿತಾ. ಇವ್ರು ಮೀಟ್ ಆಗಿರೋದು ಹತ್ತು ಹತ್ತು ವರ್ಷ ಹದಿನೈದು ವರ್ಷ ಆಯಿತು ಮೀಟ್ ಆಗಿ. ನಾನು ಕ್ಲಾಸ್ ಮಾಡಿಸ್ಕೊಂಡು ಒಂದು ಎರಡು ವರ್ಷ ಇವ್ರ ಹತ್ರ ಅನುಭವ ಮಾಡಿಸ್ಕೊಂಡು ಫೈ ಫೈಟಿಂಗ್ ಅಲ್ಲಿ ಕಲ್ತ್ಕೊಂಡು ಒಂದು ಎರಡು ಫಿಲಮ್ಗೆ ಇದು ಮಾಡಿದ್ದಲ್ಲ ವರ್ಷ, ಎರಡು ಸಿನಿಮಾಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ರು ಅವಾಗ ಎರಡು ಸಾವಿರದ ಏಳರಲ್ಲಿ. ಅವನು ಶಿಷ್ಯನಾಗಿ ಇವಾಗ ಪ್ರೊಡ್ಯೂಸರ್ ಮಾಡಿದ್ದಾರೆ. ತುಂಬ ಧನ್ಯವಾದಗಳು. ಆರ್ ಆರ್ ಫಿಲಮ್ ಅಂದ್ಬಿಟ್ಟು ಚೆನ್ನಾಗಿದೆ, ಫೈನಲ್ ಫಿಲಮ್ ಚೆನ್ನಾಗಿದೆ. ಸ್ಟೋರಿ ಎಲ್ಲ ತೊಗೊಂಬಂದು ನೋಡಿದ್ದೀನಿ, ಎಲ್ಲ ಸ್ಟೋರಿ ಎಲ್ಲ ನೋಡಿ ಎಲ್ಲ ಓದಿದ್ದೀನಿ, ಚೆನ್ನಾಗಿದೆ ಮಾಸ್ಟರ್ ಮಾಡೋಣ ಅಂತ ನಾನು ಒಂದು ಎರಡು ಮೂರು ತಿಂಗಳಿಂದ ಬ್ಯಾಕಲ್ಲಿ ಹೇಳಿದ್ದೆ. ಅವ್ರು ಈ ಫಿಲಮ್ ಮಾಡ್ಬೇಕು, ಈ ಫಿಲಮ್ ಸ್ಟೋರಿ ಮಾಡ್ಬೇಕಂತಂದರೆ ಎಲ್ಲ ಥರ ಸಿಚುವೇಶನ್ನು ಎಲ್ಲ ಕಡೆ ಏನೇನು ಆಗ್ತಿದೆ, ಫೈನಲ್ ಫಿಲಮ್ ದೆವ್ವ ಫಿಲಮ್ಗಳೆಲ್ಲ ಬಂದು ಬಂದು ಎಷ್ಟೋ ಬಂದು ಹೋಗ್ಬಿಟ್ಟಿದ್ದಾವೆ. ಇದೊಂಥರ ಲೇಟೆಸ್ಟ್ ಚೆನ್ನಾಗಿದೆ. ಒಂದು ಮಗುವಿಂದ ಹೆಂಗಿದೆ ಅಂದರೆ ಫಿಲಮ್ಮು ಸೂಪರ್ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಆಯಿತಾ, ಒಳ್ಳೆ ಸೌಂಡ್ಗೆ ಇನ್ನೊಂದು ಮ್ಯೂಸಿಕ್ ಗೀಸಿಕ್ ಎಲ್ಲ ಚೆನ್ನಾಗಿದೆ, ಒಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಈ ಫಿಲಮ್ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ಆಗ್ಬೇಕಂದ್ಬಿಟ್ಟು ನಮಗೂ ಒಂದು ಖುಷಿ ಇದೆ. ಮಾಸ್ಟರ್ ಹೇಳಿದ ಮೇಲೆ ಬಂದಿದ್ದೀನಿ. ಅದು ಪ್ರೊಡ್ಯೂಸರ್ ಆಗ್ಬೇಕಪ್ಪ ನೀನು ಅನ್ನೋದಕ್ಕೆ ಆಯ್ತು ಮಾಸ್ಟರ್ ನಾನು ಆಗ್ತೀನಿ, ನಿಮ್ಮ ಶಿಷ್ಯನಾಗಿ ಮಾಡ್ತೀನಿ, ಆಯ್ತು ಆಗಲಿ, ಸಕ್ಸಸ್ ಆಗಲಿ, ದೇವ್ರಿದ್ದಾನೆ ಅಂತ ನಾನು ಬಂದಿದ್ದೀನಿ. ದೇವ್ರ ಕೃಪೆ.
ಎಲ್ರಿಗೂ ನಮಸ್ಕಾರ.
ಇಲ್ಲ, ಹರರ್ ಎಫೆಕ್ಟ್.
ನನ್ನ ಹೆಸರು ಚಿರಾಗ್ ಚಾಲುಕ್ಯ ಅಂತ. ಇವಾಗ ಪೈನಾ ಸಿನಿಮಾ ಮಾಡ್ತಾ ಇರೋದು ನಮ್ಮ ಮಾಸ್ಟ್ರು ನೋಡಿ ನಂಗೆ ಚಾನ್ಸ್ ಕೊಟ್ಟಿದ್ದಾರೆ. ಒಳ್ಳೆ ಸಿನಿಮಾ ಇದೆ ಅದು. ಮಾಸ್ಟ್ರು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ನನಗೆ. ಮಾಸ್ಟ್ರು ಒಂದೇ ಮಾತು ಹೇಳಿದ್ದು, ಸಿನಿಮಾ ಹಿಟ್ಟಾಗುತ್ತೋ ಸಕ್ಸಸ್ ಆಗುತ್ತೋ ಬೇಡ, ನೀನು ಪರ್ಫಾರ್ಮೆನ್ಸ್ ಕೊಡು ಸಿನಿಮಾದಲ್ಲಿ, ನೀನೇನು ಮಾಡ್ತಿದ್ಯಾ ಅದನ್ನು ಚೆನ್ನಾಗಿ ಮಾಡು, ನೀನು ಒಂದು ಸಿನಿಮಾ ಮಾಡು, ನಾನು ನೂರು ಸಿನಿಮಾ ತೊಗೊಂಡೋಗಿ ಬಿಡ್ತೀನಿ ಅಂತ ಮಾಸ್ಟ್ರು ನನಗೆ ಮಾತು ಕೊಟ್ಟಿದ್ದಾರೆ. ಆ ಮಾತನ್ನ ಮಾಸ್ಟ್ರು ಹಂಗೆ ತೊಗೊಂಡೋಗ್ಲಿ. ಆಮೇಲೆ ಆಗಸ್ಟ್ ಫಿಫ್ಟೀನ್ತು ತೆಲುಗು ಸಿನಿಮಾ ಮಾಡ್ತಾಯಿದ್ದೀನಿ ಒಂದು, ಅದು ಬಿಗ್ ಲಾಂಚ್ ಆಗುತ್ತೆ, ಎಲ್ಲರೂ ಸಪೋರ್ಟ್ ಮಾಡಿ. ಈಗ ಇವ್ರು ಹೇಳ್ದಂಗೆ ಈ ಸಿನಿಮಾ ಯಾರು ಥಿಯೇಟ್ರಲ್ಲಿ ನೋಡಲ್ಲ, ಬರುತ್ತೆ ನಾವು ಯಾಕೆ ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಂತ ಯೋಚನೆ ಮಾಡ್ತಾರೆ. ಅದು ತಪ್ಪು ಯೋಚನೆ ಮಾಡೋದು. ಬಂದು ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ, ನೀವು ಬೇರೆ ಸಿನಿಮಾನ ಬೆಳೆಸ್ತೀರಾ, ನಮ್ಮ ಕನ್ನಡ ಸಿನಿಮಾನ ಬೆಳೆಸಲ್ಲ ನೀವು. ನಾನೊಬ್ಬ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೇನಂದರೆ, ಎಲ್ಲರೂ ಯಾವುದೇ ಸಿನಿಮಾ ಕನ್ನಡ ಆಗಲಿ ಥಿಯೇಟ್ರಿಗೆ ಹೋಗಿ ನೋಡಿ, ಬೆಳೆಸಿ ಜನನ, ಹೊಸ ಕಲಾವಿದನ ಮೇಲ್ ತೊಗೊಂಬನ್ನಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಅವ್ರು ಅವರು ಅವ್ರು ಒಂದೇ ಮಾತು ಹೇಳಿದ್ದು, ಓ ಟಿ ಟಿ ಬಂದಮೇಲೆ ಅದು ಆಲ್ಮೋಸ್ಟ್ ಥಿಯೇಟ್ರಿಗೆ ಹೋಗೋದೇ ಬ್ಯಾನ್ ಅನ್ನು ಸಿನಿಮಾ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಅದನ್ನು ಮಾಡಬೇಡಿ ನೀವು. ಅದನ್ನು ಮಾಡಿದ್ರೇ ಈ ಥರ ಇವಾಗ ನಾವು ಸುಮ್ಮನೆ ಇಷ್ಟು ದುಡ್ಡು ಹಾಕ್ಬಿಟ್ಟು ಸಿನಿಮಾ ಮಾಡ್ತೀವಿ, ಥಿಯೇಟ್ರಲ್ಲಿ ಓಡಿಲ್ಲ ಅಂದರೆ ನಮಗೇನು ಉಪಯೋಗ? ಅದು ಸಕ್ಸಸ್ ಆಗುತ್ತೋ ಹಿಟ್ಟಾಗುತ್ತೋ ಬೇಡ, ಅದು ನಮಗೆ ಸಿನಿಮಾ ಓಡಬೇಕು ಅಷ್ಟೇ. ಅವ್ರು ಹೇಳ್ದಂಗೆ ಯಾರು ಓ ಟಿ ಟಿ ನೋಡಬೇಡಿ, O T T secondary, first ಥಿಯೇಟ್ರಲ್ಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತೃಪ್ತಿ. ಹೊಸ ಪರಿಚಯ ಗೊತ್ತಾಗುತ್ತೆ, ಕಷ್ಟ ಆಗ್ಬೋದು, ಬಟ್ ಆದರೂ ಎಕ್ಸೆಪ್ಟ್ ಮಾಡಿ.
ಅನ್ನೋ ನಂಬಿಕೆ. ನಮ್ಮ ಕೌರವ ವೆಂಕಟೇಶ್ ಸರ್ಗೆ ಫಸ್ಟ್ thanks ಹೇಳಬೇಕು. ನಂಬಿಕೆ ಇಟ್ಟು ಒಂದು ಪಾತ್ರ ಕೊಟ್ಟಿದ್ದಾರೆ, ಉಳಿಸ್ಕೋತೀನಿ ಅಂತ ಹೇಳ್ತಾ ನೀವು ಮೀಡಿಯಾದವ್ರಿಗೂ thanks ಹೇಳ್ತೀನಿ, ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. ಆ್ಯಂಡ್ ಮೂವಿ ಬಗ್ಗೆ ಹೇಳಬೇಕಂದ್ರೆ ಸರ್ ಸಪೋರ್ಟ್ ಮೇಲೆ ಹೊಸದಕ್ಕೂ ಏನೋ ಏನೋ ಪ್ರಯತ್ನ ಪಡ್ತಾ ಇದ್ದೀವಿ, ಎಲ್ಲರೂ ಸಪೋರ್ಟ್ ಮಾಡಬೇಕು. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ <laughs> ಸರ್ ಹೇಳ್ದಾಗೆ ನಂದು devil character actually. So screen ಮೇಲೆ ಹೇಗೆ ಕಾಣಿಸ್ತೀನಿ ಏನು ಅಂತ ನೀವು ಥಿಯೇಟ್ರಿಗೆ ಬಂದೇ ನೋಡಬೇಕು. ಯಾರು O T T O T T okay, but still piracy ಎಲ್ಲ ಮಾಡಬೇಡಿ ಅಂತ ಹೇಳ್ತಾ ಕನ್ನಡ ಚಿತ್ರರಂಗನ ಉಳಿಸಿ. Yeah, thank you.
ಇಲ್ಲಿ ನೀವು ಹೇಗೆ ಕಾಣ್ತೀರಾ ಅಂತ ಪೋಸ್ಟ್.
ನನ್ನ ಹೆಸರು ಮಧುಶ್ರೀ ಅಂತ. ಆ, ಇದು ನಂದು ಹೀರೋಯಿನ್ ಆಗಿ ಎರಡನೇ ಸಿನಿಮಾ. ಮಾಸ್ಟರ್ ನನಗೆ ತ್ರೀ ಇಯರ್ಸಿಂದ ಗೊತ್ತು. ಯಾವುದೋ ಒಂದು ಸಿನಿಮಾದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ, ಅಲ್ಲಿ ಮಾಸ್ಟರ್ ಕಣ್ಣಿಗೆ ಬಿದ್ದೆ. ಇದು ಸರ್ ಹೇಳಿರೋದ್ರಿಂದ ನನಗೆ ಮಾಸ್ಟರ್ ಎರಡನೇ ಸಿನಿಮಾ. ದಯವಿಟ್ಟು ಏನು ರಿಕ್ವೆಸ್ಟ್ ಮಾಡೋದಂತ ಅಂದರೆ, ಹೊಸ ಕಲಾವಿದ್ರನ್ನ ಬೆಳೆಸಿ ಮತ್ತು ಥಿಯೇಟ್ರಿಗೆ ಬಂದೇ ಸಿನಿಮಾ ನೋಡಿ. ತುಂಬ ಭಯ ಆಗ್ತಿದೆ ಸಿನಿಮಾ ಇಂಡಸ್ಟ್ರಿ. ನನ್ನ ಕನ್ನಡ ನೆನೆಸ್ಕೊಂಡ್ರೆ ನಾವೆಲ್ಲ ಏನೇನೋ ಕನ್ಸು ಕಟ್ಕೊಂಡು ಬಂದಿರ್ತೀವಿ ಹೊಸಬ್ರಾಗಿ. ಏನು ಏನು ಈ ಸಿನಿಮಾ ಮಾಡಬೇಕಾ ಬೇಡವಾ ಅನ್ನೋದೇ ಭಯ ಆಗುತ್ತೆ. ಮ್ಯಾಮ್ ಹೇಳ್ದಂಗೆ ಗುಂಡಿಗೆ ಬೇಕು ಕನ್ನಡ ಸಿನಿಮಾ ಇವಾಗ ಮಾಡಬೇಕು ಅಂತ. ಸೊ ಎಲ್ರಿಗೂ ಕೇಳ್ಕೊಳ್ಳೋದಷ್ಟೇ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. ಅದು ಒಳ್ಳೇದಾದರೂ ಆಗಲಿ ಕೆಟ್ಟದಾಗಲಿ ಆಗಲಿ ಸಪೋರ್ಟ್ ಮಾಡಿ ಅಷ್ಟೇ.